ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಪಾಠ 3 ವೀರಮಾತೆ ಜೀಜಾಬಾಯಿ ಈ ಪಾಠದಿಂದ ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳ. ಈಗ ಮೊದಲನೇದಾಗಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ತಾಯಿಗೆ ಮಗನು ಏನೆಂದು ಕೇಳಿದನು? ಅದಕ್ಕೆ ಉತ್ತರ, ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಮಗನು ತಾಯಿಯನ್ನು ಕೇಳಿದನು. ಈಗ ಎರಡನೇ ಪ್ರಶ್ನೆ ಮಕ್ಕಳ. ಎರಡನೇ ಪ್ರಶ್ನೆ, ಕೊಂಡಾಣದುರ್ಗ ಯಾರ ವಶದಲ್ಲಿತ್ತು? ಅದಕ್ಕೆ ಉತ್ತರ, ಕೊಂಡಾಣದುರ್ಗ ಮೊಘಲರ ವಶದಲ್ಲಿತ್ತು. ಈಗ ಮೂರನೇ ಪ್ರಶ್ನೆ, ಜೀಜಾಬಾಯಿಯ ತಂದೆಯ ಹೆಸರೇನು? ಜೀಜಾಬಾಯಿಯ ತಂದೆಯ ಹೆಸರು ಲಾಖೋಜಿ ಜಾಧವರಾವ್. ಅರ್ಥ ಆಗ್ತಿದೆ ಮಕ್ಕಳ? ಲಾಖೋಜಿ ಜಾಧವರಾವ್. ನಾಲ್ಕನೇ ಪ್ರಶ್ನೆ, ಶಿವಾಜಿಯ ಗುರುವಿನ ಹೆಸರೇನು? ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಈಗ ಎರಡನೇ ಹೆಡ್ಡಿಂಗ್ ನೋಡೋಣ ಮಕ್ಕಳ. ಇದು ಸೆಕೆಂಡ್ ಮೇನ್. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ನಮಗೆ ಬ್ರಾಕೆಟ್ಸಲ್ಲಿ ಒಂದಷ್ಟು ವರ್ಡ್ಸ್ ಕೊಟ್ಟಿದ್ದಾರೆ, ಪದಗಳನ್ನ ಕೊಟ್ಟಿದ್ದಾರೆ. ಮಹಾಭಾರತ, ಜೀಜಾಬಾಯಿ, ರಾಯಗಡ, ಶಹಾಜಿ, ರಾಮಾಯಣ. ಈ ಇಷ್ಟು ಪದಗಳನ್ನು ನಾವು ಈ ನಾಲ್ಕು ಲೈನ್ನ ಓದ್ಕೊಂಡು ಯಾವುದ್ಯಾವುದಕ್ಕೆ ಯಾವ್ದ್ಯಾವುದು ಫಿಲ್ ಮಾಡಬೇಕು ಪದಗಳನ್ನ ಅಂತ ಐಡೆಂಟಿಫೈ ಮಾಡಬೇಕು ಮಕ್ಕಳ. ಮೊದಲನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಡ್ಯಾಶ್. ಏನವ್ರ ತಾಯಿ ಹೆಸರು? ಜೀಜಾಬಾಯಿ. ಇಲ್ಲಿದೆ ಜೀಜಾಬಾಯಿ ಅಲ್ವಾ? ಎರಡನೇದು ಫಿಲ್ ಇನ್ the blanks ನೋಡೋಣ. ಜೀಜಾಬಾಯಿ ಡ್ಯಾಶ್ ಎಂಬುವವರನ್ನು ವಿವಾಹವಾದಳು. ಯಾರನ್ನ? ಶಹಾಜಿ. ಅರ್ಥ ಆಯ್ತಾ? ಈಗ ಮೂರನೇದು, ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಡ್ಯಾಶ್ ಮತ್ತು ಡ್ಯಾಶ್ ಕತೆಗಳನ್ನು ಹೇಳುತ್ತಿದ್ದರು. ಯಾವುದು ಮಕ್ಕಳ? ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕತೆಗಳನ್ನು ಹೇಳುತ್ತಿದ್ದರು. ಇಲ್ಲಿದೆ ಮಹಾಭಾರತ ಮತ್ತು ರಾಮಾಯಣ.
ನಾಲ್ಕನೇದೀಗ, ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ದಲ್ಲಿ ನಡೆಯಿತು. ಶಿವಾಜಿ ಪಟ್ಟಾಭಿಷೇಕವು ರಾಯಗಢ, ಇಲ್ಲಿದೆ ನೋಡಿ ಮಕ್ಕಳ, ಇದನ್ನು ಇಲ್ಲಿಗೆ ಬರ್ಕೋಬೇಕು, ರಾಯಗಢದಲ್ಲಿ ನಡೆಯಿತು. ಅರ್ಥ ಆಯ್ತಾ? ಇದನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕಾಪಿ ಮಾಡ್ಕೊಳ್ಳಿ, ನಂತರ ನೀವು ಇದನ್ನು ನಿಮ್ಮ ನೋಟ್ಬುಕ್ಕು ಕಾಪಿ ಮಾಡಬೇಕು ಮಕ್ಕಳ. ಈಗ ಥರ್ಡ್ ಮೇ ನೋಡೋಣ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಮೊದಲನೇದು ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ಅರ್ಥ ಆಯ್ತಾ ಮಕ್ಕಳ? ಈಗ ನೆಕ್ಸ್ಟ್ ಹೆಡ್ಡಿಂಗ್ ಹೋಗೋಣ. ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಪದ ಅಂತಂದರೆ ಸೇಮ್ ಮೀನಿಂಗ್ ಇರುವಂಥ ಪದಗಳು. ಉದಾಹರಣೆಗೆ ಸಾಗರ ಅಂದರೆ ಸಮುದ್ರನೂ ಅಂತಲೂ ಹೇಳ್ತೀವಿ, ಕಡಲು ಅಂತಲೂ ಹೇಳ್ತೀವಿ. ಮೀನಿಂಗ್ ಎರಡರದ್ದು ಒಂದೇನೆ, ಎರಡೂ ಸೇರಿದ್ರೂ ಸಾಗರ ಅಂತಲೇ ಆಗತ್ತೆ. ಪುತ್ರ, ಪುತ್ರ ಅಂದರೆ ಮಗ ಅಂತಲೂ ಕರಿತೀವಿ, ತನುಜ ಅಂತಲೂ ಕರಿತೀವಿ. ರಾಜ ಅಂದರೆ ದೊರೆ ಅಥವಾ ಅರಸ. ಯುದ್ಧ, ಕದನ ಅಥವಾ ಹೋರಾಟ. ಮೀನಿಂಗ್ ಎರಡರದ್ದು ಸೇಮ್ ಇರುತ್ತೆ ಮಕ್ಕಳ, ಆದರೆ ಬೇರೆ ಬೇರೆ ಹೆಸರಿಂದ ಕರಿತೀವಿ ಅದನ್ನು. ನೆಕ್ಸ್ಟ್ ಮೇನ್ ನೋಡೋಣ ಮಕ್ಕಳ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇಲ್ಲಿ ಅವರು ವರ್ಡ್ಸ್ ಕೊಟ್ಟಿದ್ದಾರೆ, ಇದಕ್ಕೆ ನಾವು ಓನ್ ಸೆಂಟೆನ್ಸ್ ಅಂದರೆ ಸ್ವಂತ ವಾಕ್ಯ ಮಾಡಿ ಬರೀಬೇಕು. ನಾನು ನಮ್ಮ ಶಾಲೆಯ ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಅಂದರೆ ಪ್ರಥಮ ಬಹುಮಾನ ಪಡೆದಿದ್ದೇನೆ. ನೀವು ನಿಮ್ಮ ಸ್ವಂತ ವಾಕ್ಯ ಬಳಸ್ಕೊಂಡು ಬಹುಮಾನ ಅನ್ನೋ ಪದಕ್ಕೆ ಸೆಂಟೆನ್ಸ್ ಬೇಕಾದ್ರೂ ಮಾಡ್ಕೋಬೋದು ಮಕ್ಕಳ. ಉದ್ಯೋಗ, ನಮ್ಮ ದೇಶದಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳು ಇವೆ ಅಲ್ವಾ, ಇದೆ ಅಲ್ವಾ? ನಮ್ಮ ಇಂಡಿಯಾದಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳು ಇದೆ. ಗುಲಾಮಗಿರಿ, ನಾವು ಯಾರಿಗೂ ಗುಲಾಮಗಿರಿ ಮಾಡಬಾರದು ಅಲ್ವಾ ಮಕ್ಕಳ? ನಾವು ಯಾರಿಗೂ ಗುಲಾಮಗಿರಿ ಮಾಡಬಾರ್ದು. ಇದ್ರ ಬದಲು ನೀವು ಬೇರೆ ಸೆಂಟೆನ್ಸ್ ಕೂಡ ಮಾಡಬಹುದು. ವೈಭವ, ನಮ್ಮ ಮನೆಯಲ್ಲಿ ದಸರಾ ಹಬ್ಬವನ್ನು ಬಹಳ ವೈಭವದಿಂದ ನಡೆಸುತ್ತೇವೆ. ನಿಮ್ಮ ಮನೇಲಿ ನೀವು ದಸರಾ ಬಿಟ್ಟು ಬೇರೆದು ಮಾಡೋ ಹಾಗಿದ್ರೂ ಬೇರೆ ಹಬ್ಬದ ಹೆಸರು ಇಲ್ಲಿ ಬರಿಬೋದು ಮಕ್ಕಳ. ಆಶೀರ್ವಾದ, ನಮಗೆ ದೊಡ್ಡವರ ಆಶೀರ್ವಾದ ಬಹಳ ಮುಖ್ಯ ಅಲ್ವಾ? ಗುರು ಹಿರಿಯರ ಆಶೀರ್ವಾದ ನಮಗೆಲ್ಲನೂ ತುಂಬಾ ಮುಖ್ಯ. ನೆಕ್ಸ್ಟು, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದು, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಈ ಮಾತನ್ನು ಯಾರು ಹೇಳಿದರು? ಯಾರು ಹೇಳ್ತಾರೆ? ಈ ಮಾತನ್ನು ಶಿವಾಜಿ ಹೇಳಿದರು. ಯಾರಿಗೆ? ಈ ಮಾತನ್ನು ತಾಯಿ ಜೀಜಾಬಾಯಿಗೆ ಹೇಳಿದರು.
ಎರಡನೇ ಪ್ರಶ್ನೆ, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಜೀಜಾಬಾಯಿ ಹೇಳಿದರು. ಯಾರಿಗೆ? ಈ ಮಾತನ್ನು ಶಿವಾಜಿಗೆ ಹೇಳಿದರು. ಅರ್ಥ ಆಗ್ತಿದೆಯಾ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗು, ಪದಗಳನ್ನು ಸರಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಇಲ್ಲಿ ಪದಗಳನ್ನು ಉಲ್ಟಾ ಸೀದಾ ಮಾಡಿ ಕೊಟ್ಟಿದ್ದಾರೆ ಮಕ್ಕಳ. ನಾವು ಇದನ್ನು ಸರಿಪಡಿಸ್ಕೊಂಡು ಬರಿಬೇಕು. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಇದು ಕರೆಕ್ಟ್ ಸೆಂಟೆನ್ಸ್ ನಾವು ಫಾರ್ಮ್ ಮಾಡಬೇಕು. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ ಅಲ್ವಾ? ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಇದು ಕರೆಕ್ಟ್ ಸೆಂಟೆನ್ಸ್ ಏನು? ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ನೆಕ್ಸ್ಟ್ ಒನ್, ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಕರೆಕ್ಟ್ ಸೆಂಟೆನ್ಸ್ ಏನು? ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಅರ್ಥ ಆಗ್ತಿದೆಯಾ ಮಕ್ಕಳ? ನೆಕ್ಸ್ಟ್ ಈಗ ಭಾಷಾ ಚಟುವಟಿಕೆ. ಇದರಲ್ಲಿ ಮೊದಲನೇದಾಗಿ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಅಂದರೆ ಉದಾಹರಣೆ ಅಥವಾ ಎಕ್ಸಾಂಪಲ್. ಬರು ಪ್ಲಸ್ ಅಂತೆ ಬರುವಂತೆ, ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ. ಆಯಿತಾ? ಸೆಕೆಂಡ್ ಮೇನ್. ನೆಕ್ಸ್ಟ್ ಉದಾಹರಣೆ ಅಥವಾ ಮಾದರಿ ಪದ. ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಅರ್ಥ ಆಗ್ತಿದೆ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗ್ ನೋಡೋಣ. ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಇದನ್ನು ಜಸ್ಟ್ ನಾವು ಓದ್ಕೋಬೇಕು. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ನಾವು ಆಡು ಭಾಷೆ ಮಾತಾಡಬೇಕಾದ್ರೆ ಈ ಪದಗಳನ್ನ ಉಪಯೋಗಿಸ್ತೀವಿ ಅಲ್ವಾ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗು, ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಆವರಣ ಅಂತಂದರೆ ಈ ಬ್ರ್ಯಾಕೆಟ್ಸಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ನೋಡೋಣ. ಪರರಿಗೆ ಉಪಕಾರಿ, ಬಾಳಿಯಾರು, ಮೌನ ಬಂಗಾರ, ಬಾಯಿ ಮೊಸರು ಅಲ್ವಾ? ಈಗ ಮೊದಲನೇ ಪ್ರಶ್ನೆ ನೋಡೋಣ. ನಿಮಗೆಲ್ಲರಿಗೂ ಗಾದೆ ಮಾತು ಗೊತ್ತಿದೆಯಾ ಮಕ್ಕಳ? ಕಲ್ತ್ಕೋಬೇಕು. ಸಣ್ಣ ವಯಸ್ಸಿನಲ್ಲೇ ಗಾದೆ ಮಾತೆಲ್ಲ ತಿಳ್ಕೋಬೇಕು, ಕಲ್ತ್ಕೋಬೇಕು. ತಾಳಿದವರು ಬಾಳಿಯಾರು, ಇಲ್ಲೇ ಇದೆ ನೋಡಿ ಮಕ್ಕಳ, ಇದನ್ನು ಇಲ್ಲಿ ಬರೀಬೇಕು. ಇದು ಒಂದು ಗಾದೆ ಮಾತು, ತಾಳಿದವರು ಬಾಳಿಯಾರು ಅಂತ. ಕೈ ಕೆಸರಾದರೆ ಡ್ಯಾಶ್, ಕೈ ಕೆಸರಾದರೆ ಬಾಯಿ ಮೊಸರು. ಇಲ್ಲಿದೆ ನೋಡಿ ಮಕ್ಕಳ, ಬಾಯಿ ಮೊಸರು. ಮೂರನೇದು, ಮಾತು ಬೆಳ್ಳಿ ಡ್ಯಾಶ್, ಏನು? ಮಾತು ಬೆಳ್ಳಿ ಮೌನ ಬಂಗಾರ. ಇಲ್ಲಿದೆ ನೋಡಿ ಮಕ್ಕಳ, ಮೌನ ಬಂಗಾರ.
ನಾಲ್ಕನೇದು, ಮನೆಗೆ ಮಾರಿ ಡ್ಯಾಶ್. ಅದಕ್ಕೆ ಉತ್ತರ ಮನೆಗೆ ಮಾರಿ ಪರರಿಗೆ ಉಪಕಾರಿ. ಇಲ್ಲಿದೆ ನೋಡಿ ಮಕ್ಕಳ, ಪರರಿಗೆ ಉಪಕಾರಿ. ಈ ರೀತಿಯಾಗಿ ನಾವು ಬರ್ಕೋಬೇಕು. ಈಗ ಬಳಕೆಯ ಚಟುವಟಿಕೆ. ಮೊದಲನೇ ಪ್ರಶ್ನೆ, ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ಉತ್ತರ ನೋಡೋಣ. ಜೀಜಾಬಾಯಿ ಚಾಣಾಕ್ಷ ಹೆಣ್ಣುಮಗಳು. ಮಗನಿಗೆ ಬಾಲ್ಯದಲ್ಲಿ ರಾಮಾಯಣ ಮಹಾಭಾರತದಂತಹ ಪುರಾಣ ಕಥೆಗಳನ್ನು ಹೇಳುತ್ತಿದ್ದಳು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು. ಮಕ್ಕಳ, ಈ ಎಲ್ಲ ಗುಣಗಳು ನನಗೆ ಇಷ್ಟ ಆಗಿರೋದ್ರಿಂದ ನಾನು ಈ ಗುಣಗಳನ್ನ ಬರೆದಿದ್ದೀನಿ. ನಿಮಗೆ ಇದರಲ್ಲಿ ಇದ್ರ ಜೊತೆಗೆ ಬೇರೆನೂ ಇಷ್ಟ ಆದರೆ ಅಥವಾ ಬೇರೆ ಗುಣಗಳು ಇಷ್ಟ ಆದರೆ ನೀವು ಬರಿಬೋದು ಮಕ್ಕಳ. ಇದನ್ನೇ ಬರಿಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಆಗಿರೋಂಥ ಯಾವ್ದು ಬೇಕಾದರೂ ಗುಣಗಳನ್ನ ಬರ್ಕೋಬೋದು ನೀವು. ಈಗ ಎರಡನೇ ಪ್ರಶ್ನೆ ಮಕ್ಕಳ, ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ಮೊದಲನೇದಾಗಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕ ದೇವಿ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಚೆನ್ನಭೈರಾದೇವಿ, ಸರೋಜಿನಿ ನಾಯ್ಡು, ಆ್ಯನಿ ಬೆಸೆಂಟ್ ಹಾಗೂ ಮುಂತಾದವರು. ಈಗ ಮೂರನೇ ಹೆಡ್ಡಿಂಗ್ ನೋಡೋಣ ಮಕ್ಕಳ. ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ. ಮಗ ಅಥವಾ ಮಗಳು, ಹೆಣ್ಮಕ್ಳಾದರೆ ಮಗಳು ಅಂತ ಉಪಯೋಗಿಸಿ ಮಕ್ಕಳ, ಗಂಡು ಮಕ್ಕಳಾದರೆ ಮಗ ಅಂತ ಉಪಯೋಗಿಸಿ. ನಿಮ್ಮ ಇಮ್ಯಾಜಿನೇಷನ್ ಏನಿರುತ್ತೋ ಬೆಳಗ್ಗೆ ಸ್ಕೂಲಿಗೆ ಹೋಗಬೇಕಾದ್ರೆ ಆ ಕಾನ್ವರ್ಸೇಷನ್ನ ಇಲ್ಲಿ ಬರಿಬೇಕು. ಅಮ್ಮ, ಇವಾಗ ಇಲ್ಲೇನು ಬರುತ್ತೆ, ಅಮ್ಮ ಅಂತ ಬಂದಿರೋ ಕಡೆ ಈ ಚಿಹ್ನೆ ಬರುತ್ತೆ ಮಕ್ಕಳ. ಅಮ್ಮ, ನಾನು ಈಗ ಸ್ನಾನ ಮಾಡಲು ಹೊರಟಿದ್ದೇನೆ. ನಾನು ಸ್ನಾನ ಮುಗಿಸಿ ಬರುವುದರೊಳಗೆ ತಿಂಡಿ ತಯಾರಿಸು. ಮಗ ಅಥವಾ ಮಗಳು ಈ ಥರ ಹೇಳಿಬಿಟ್ಟು ಹೊರಡ್ತಾರೆ ಮಕ್ಕಳ. ಅಮ್ಮ ಏನು ಉತ್ತರ ಕೊಡ್ತಾರೆ ನೋಡೋಣ. ಆಯಿತು ಮಗಳೇ, ನಾನು ಈ ದಿನ ನಿನಗೆ ಇಷ್ಟವಾದ ತಿಂಡಿಯನ್ನೇ ತಯಾರಿಸುತ್ತಿದ್ದೇನೆ, ಬೇಗ ಸ್ನಾನ ಮುಗಿಸಿಕೊಂಡು ಬಾ ಅಂತ ಅಮ್ಮ ಹೇಳ್ತಾರೆ. ಯಾರಿಗೆ? ಮಗಳಿಗೆ ಹೇಳ್ತಾರೆ. ಮಗಳು ಏನಂತ ರಿಪ್ಲೈ ಮಾಡ್ತಾರೆ? ಅಮ್ಮ, ನನ್ನ ಸ್ನಾನ ಆಯಿತು, ದೇವರಿಗೆ ವಂದಿಸಿ ಬರುವೆನು, ಬೇಗನೆ ತಿಂಡಿಯನ್ನು ತಟ್ಟೆಯಲ್ಲಿ ಹಾಕಿಡು ಅಂತ ಮಗಳು ಹೇಳ್ತಾಳೆ.
ನೆಕ್ಸ್ಟು ಅಮ್ಮ ಏನಂತ ಉತ್ತರ ಕೊಡ್ತಾರೆ ನೋಡೋಣ. ತಯಾರಿದೆ ಮಗಳೇ, ತೆಗೆದುಕೋ, ಇದು ಬಹಳ ರುಚಿಯಾಗಿದೆ, ಬೇಗ ಬೇಗನೆ ತಿಂದು ಶಾಲೆಗೆ ಹೊರಡು. ಅಮ್ಮ ಆ ಥರ ಹೇಳ್ತಾರೆ. ಯಾರಿಗೆ? ಮಗಳಿಗೆ. ಮಗಳು, ಹೌದಮ್ಮ, ತಿಂಡಿ ಬಹಳ ರುಚಿಯಾಗಿದೆ, ನನ್ನ ಮಧ್ಯಾಹ್ನದ ಊಟದ ಡಬ್ಬಕ್ಕೂ ಇದನ್ನೇ ಹಾಕು. ಮತ್ತು ಅಮ್ಮ ಹೇಳ್ತಾರೆ, ಆಯಿತು, ತೆಗೆದುಕೋ ನಿನ್ನ ಊಟದ ಡಬ್ಬ, ಒಳ್ಳೆಯದಾಗಲಿ ನಿನಗೆ, ಹೋಗಿ ಬಾ ಮಗಳೇ ಅಂತ ಹೇಳ್ತಾರೆ. ಮಕ್ಕಳೇ, ಈ ಥರ ಕಾನ್ವರ್ಸೇಷನು ನಿಮ್ಮ ಊಹೆ ಮಾಡಿಕೊಂಡು ನಿಮ್ಮದು ಏನು ಅನಿಸಿಕೆ ಇರುತ್ತೋ ಅದನ್ನು ಕೂಡ ನೀವು ಬರಿಬೋದು. ಇದನ್ನೇ ಬರಿಬೇಕು ಅಂತ ಏನಿಲ್ಲ, ನಿಮ್ಮ ಇಮ್ಯಾಜಿನರಿ ಥಿಂಗ್ಸ್ ಪ್ರಕಾರ ನೀವು ಬರಿಬೋದು ಮಕ್ಕಳ. ಈಗ ನಮ್ಮದು ವೀರಮಾತೆ ಜೀಜಾಬಾಯಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಭಾಷಾ ಚಟುವಟಿಕೆ ಹಾಗೂ ಬಳಕೆಯ ಚಟುವಟಿಕೆ ಎಲ್ಲ ಮೇನ್ಸು ಕಂಪ್ಲೀಟ್ ಆಗಿದೆ ಮಕ್ಕಳ. ಇವತ್ತು ಇದನ್ನು ಓದ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you ಮಕ್ಕಳೇ.